Sanchar Times Kannada news Gauribidanur ವರದಿ. ಗೌರಿಬಿದನೂರು ನಗರದ ತಾಲ್ಲೂಕು ಪಂಚಾಯತ್ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ತಾಲ್ಲೂಕು ಮಟ್ಟದ ಎಲ್ಲ ಇಲಾಖೆಗಳ ಅಧಿಕಾರಿಗಳೊಂದಿಗೆ ತಾಲ್ಲೂಕು ಮಟ್ಟದ ತ್ರೈಮಾಸಿಕ ಕೆ ಡಿ ಪಿ ಸಭೆಯಲ್ಲಿ ಭಾಗವಹಿಸಿದ ಜನಪ್ರಿಯ ಶಾಸಕರಾದ ಕೆ ಎಚ್ ಪುಟ್ಟಸ್ವಾಮಿಗೌಡರು, ತಾಲ್ಲೂಕಿನ ಹಲವು ಗ್ರಾಮಗಳಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ಪ್ರಗತಿಯಲ್ಲಿದ್ದು, ಸಂಬಂಧಿಸಿದ ಅಧಿಕಾರಿಗಳು ಕಾಮಗಾರಿಗಳ ಗುಣಮಟ್ಟಗಳನ್ನು ಪರಿಶೀಲಿಸಬೇಕು ಹಾಗೂ ಕೆಲವು ಗ್ರಾಮ ಪಂಚಾಯತಿಯ ಅಧಿಕಾರಿಗಳು ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸದೆ ಜನರ ಕೆಲಸಗಳಿಗೆ ಸುಖಾ ಸುಮ್ಮನೆ ವಿಳಂಬ ಮಾಡಿ ಸಮಯ ಕಳೆಯುತ್ತಿರುವುದು ಗಮನಕ್ಕೆ ಬಂದಿದ್ದು, ಮುಂದೆ ಈ ರೀತಿಯ ದೂರುಗಳು ನನ್ನ ಗಮನಕ್ಕೆ ಬಂದರೆ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದು ತಿಳಿಸಿದ ಶಾಸಕರು, ಎಲ್ಲ ಇಲಾಖೆಯ ಅಧಿಕಾರಿಗಳಿಗೂ ಯಾವೊಬ್ಬ ಪ್ರಜೆಗೂ ಅವರ ಕೆಲಸ ಕಾರ್ಯಗಳಿಗೆ ಅಲೆದಾಡಿಸದೆ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ ಅವರೊಂದಿಗೆ ಸೌಜನ್ಯದಿಂದ ವರ್ತಿಸಿ ತಾಲ್ಲೂಕಿನ ಅಭಿವೃದ್ಧಿಗೆ ನೀವೆಲ್ಲರೂ ಶ್ರಮವಹಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲ್ಲೂಕು ತಹಶೀಲ್ದಾರರಾದ ಎಸ್ ಮಹೇಶ್ ಪತ್ರಿಯವರು, ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಜಿಕೆ ಹೊನ್ನಯ್ಯರವರು, ನಗರಸಭಾ ಆಯುಕ್ತರಾದ ಎಂಡಿ ಗೀತಾರವರು, ವೃತ್ತ ನಿರೀಕ್ಷಕರಾದ ಸತ್ಯನಾರಾಯಣರವರು, ಶಿಕ್ಷಣಾಧಿಕಾರಿಗಳಾದ ಶ್ರೀನಿವಾಸ ಮೂರ್ತಿ ಅವರು, ಮುನಿಸ್ವಾಮಿ ಗೌಡರವರು, ಹಂಸರವರು, ತಾಲೂಕು ಮಟ್ಟದ ಎಲ್ಲಾ ಇಲಾಖೆಯ ಅಧಿಕಾರಿ ವರ್ಗದವರು, ಗ್ರಾಮ ಪಂಚಾಯಿತಿಗಳ ಅಭಿವೃದ್ಧಿ ಅಧಿಕಾರಿಗಳು ಉಪಸ್ಥಿತರಿದ್ದರು.
ತಾಲೂಕಿನ ತ್ರೈಮಾಸಿಕ ಕೆ ಡಿ ಪಿ ಸಭೆಯನ್ನು ಹಮ್ಮಿಕೊಂಡಿದ್ದು, ಇದು ಪ್ರತಿ ಮೂರು ತಿಂಗಳಿಗೆ ಒಮ್ಮೆ ನಡೆಯುವಂಥ ಒಂದು ಸಭೆ. ಕಾರಣಾಂತರಗಳಿಂದ ಕೆಲವು ಲೇಟಾಗಿತ್ತು. ಇವತ್ತು ಹಮ್ಮಿಕೊಂಡು ಅನೇಕ ಎಲ್ಲ ಇಲಾಖೆಗಳ ಅಂಶಗಳನ್ನೆಲ್ಲ ಅಫಿಷಿಯಲ್ಗಳನ್ನ ಕರೆಸಿ ಆಯಾ ಇಲಾಖೆಯ ಪ್ರಗತಿ ಯಾವ ಮಟ್ಟದಲ್ಲಾಗಿದೆ, ಸಮಸ್ಯೆಗಳು ಏನಿದೆ, ಸಾರ್ವಜನಿಕರಿಗೆ ಸಂಬಂಧಪಟ್ಟಂಥ ಏನೇನು ಸಮಸ್ಯೆಗಳಿದೆ ಎಲ್ಲವನ್ನು ಪರಿಶೀಲಿಸಿ ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿ ಎಲ್ಲರೂ ಕೂಡ ಕೆಲವು ಮಾರ್ಗದರ್ಶನಗಳನ್ನು ಕೊಡಲಾಯಿತು. ಅದೇ ರೀತಿ ಎಲ್ಲ ಅಫಿಷಿಯಲ್ಗಳು ಕೂಡ ಆ ಇಲಾಖೆಯ ಏನು ಒಂದು ಸಾರ್ವಜನಿಕ ಸಂಬಂಧಪಟ್ಟಂತೆ ಏನು ಪ್ರಗತಿ ಆಗಬೇಕಾಗಿದೆ ಅದನ್ನು ನಮ್ಮಲ್ಲಿ ವಿವರಣೆ ಕೊಟ್ಟು, ಎಲ್ಲಿ ಲೇಟಾಗಿದೆ, ಎಲ್ಲಿ ತಡೆ ಆಗಿದೆ ಅದನ್ನು ಕೂಡ ನಾವು ಪರಿಶೀಲನೆ ಮಾಡಿ ಅವರಿಗೆ ಸೂಕ್ತ ಮಾರ್ಗದರ್ಶನವನ್ನು ಕೊಟ್ಟಿದ್ದೀವಿ. ಅನೇಕ ವಿಚಾರಗಳು ಚರ್ಚೆಗೆ ಬಂತು. ಪ್ರಮುಖವಾಗಿ ನಾವು ಇ ಒ ಅವರು ಮತ್ತು ತಹಸೀಲ್ದಾರರ ಜಂಟಿ ಜವಾಬ್ದಾರಿಯಲ್ಲಿ ಇಡೀ ತಾಲೂಕಿನಲ್ಲಿ ಬಡವರಿಗೆ ಯಾರು ನಿವೇಶನ ರಹಿತ ಇದ್ದಾರೆ ಅವ್ರಿಗೆ ಸೈಟ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಸುಮಾರು ಹತ್ತು ಸಾವಿರ ಜನಕ್ಕೆ ಸೈಟ್ ಕೊಡೋಕ್ಕೆ ಸುಮಾರು ಐನೂರು ಎಕರೆ ಜಮೀನನ್ನು ಗುರುತಿಸಿಕೊಡೋದಕ್ಕೆ ಜವಾಬ್ದಾರಿಯನ್ನು ತಹಸೀಲ್ದಾರರು ತಗೊಂಡಿದ್ದಾರೆ. ಅವರು ಗುರುತಿಸಿಕೊಟ್ಟ ತಕ್ಷಣ ಇ ಒ ಅವರು ಅದನ್ನು ಅಭಿವೃದ್ಧಿಪಡಿಸೋಕ್ಕೆ ಏನು ಕ್ರಮ ಬೇಕೋ ಅದನ್ನು ಕ್ರಮ ತಗೊಂಡು ಸುಮಾರು ಹತ್ತು ಸಾವಿರ ಸೈಟ್ಗಳನ್ನ ಎಲ್ಲ ಪಂಚಾಯಿತಿಯ ನಿವೇಶನ ರಹಿತ ರಿವಿ ನಿವೇಶನ ರಹಿತ ವ್ಯಕ್ತಿಗಳಿಗೆ ಸಂಸಾರಕ್ಕೆ ಕೊಡಬೇಕು ಅನ್ನೋ ಒಂದು ಒಂದು ತೀರ್ಮಾನ ಮಾಡಿದ್ದೀವಿ. ಅದೇ ರೀತಿ ಚರಂಡಿಗಳು ಅವ್ಯವಸ್ಥೆ ಇದ್ದವು ನಗರ ಇದರಲ್ಲಿ ಹಳ್ಳಿಗಳಲ್ಲಿ, ಅವು ನೀರು ಹರಿತಿರಲ್ಲ, ವಾಸನೆ ಬರುತ್ತೆ ಅನ್ನೋ ದೃಷ್ಟಿಯಿಂದ ಎಲ್ಲ ಚರಂಡಿಗಳನ್ನ ಕೂಡ ಅಚ್ಚುಕಟ್ಟಾಗಿ ಕಂಪ್ಲೀಟ್ ನರೇಗಾದ್ರ ಮೂಲಕ ಅದು ಅಭಿವೃದ್ಧಿ ಮಾಡಿ ನೀರು ಒಂದು ಕಡೆ ನಿಲ್ಲಬಾರ್ದು, ಆರೋಗ್ಯ ಸಮಸ್ಯೆ ಆಗ್ತದೆ ಅನ್ನೋ ದೃಷ್ಟಿಯಿಂದ ಚರಂಡಿಗಳನ್ನು ಸುವ್ಯವಸ್ಥೆ ಮಾಡಬೇಕು ಅನ್ನೋದನ್ನು ಕೂಡ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.